ಆತ್ಮೀಯ ಪತ್ರಕರ್ತರೇ, ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವಾಗ ಏನಾಗಿದೆ ಅಂದ್ರೆ, ಬೈಲಹೊಂಗಲ್ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ರಾಜ್ಯಪಾಲರ ಹೆಸರಿನಿಂದ ಇರ್ತಕ್ಕಂಥ ಜಮೀನವನ್ನೇ ಭೂಗಳ ಅಧಿಕಾರಿಗಳು ಮತ್ತು ಜಮೀನು ಮಾಲಕರು ಎಲ್ಲ ಸೇರಿಕೊಂಡ ಸುಮಾರು ಹತ್ತು ಕೋಟಿ ರೂಪಾಯಿಯಷ್ಟು ಬೆಲೆ ಬಾಳುವ ಆಸ್ತಿಯನ್ನು ನುಂಗಿ ಹಾಕಿದ್ದಾರೆ. ಇದು ರಾಜ್ಯಪಾಲರಿಗೆ ಟೋಪಿ ಹಾಕಿದಂಥ ಕಂದಾಯ ಅಧಿಕಾರಿಗಳಂತ ನಾ ಹೇಳಿಕ್ ಬಯಸ್ತಾ ಇದ್ದೀನಿ. ಯಾರ್ಯಾರಿಗೂ ಹಾಕ್ಬೋದು ಟೋಪಿ, ಆದರೆ ರಾಜ್ಯಪಾಲರಿಗೆ ಟೋಪಿ ಹಾಕಿದ್ದು ಬಹುತೇಕ ಇದು ಇತಿಹಾಸದಲ್ಲಿ ಮೊದಲಂತ ನಾ ಹೇಳಿಕ್ ಬಯಸ್ತಾ ಇದ್ದೀನಿ. ಇಲ್ಲೇ ಆಶ್ರಯ ಯೋಜನೆ ಸಲುವಾಗಿ ಬೆಳವಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೊಂದು ಒಂದು ಬ ಆರು ಎಕರೆ ಕ್ಷೇತ್ರವನ್ನು ಬೈಲಹೊಂಗಲದ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಎರಡರಂದು ಇದನ್ನು ಗೌರವಾನ್ವಿತ ರಾಜ್ಯಪಾಲರ ಹೆಸರಲ್ಲೇ ಖರೀದಿ ತಗೋತಾರೆ. ಈ ಜಮೀನು ರೊಕ್ಕ ಕೊಟ್ಟ ಪುಕ್ಕಟ ಅಲ್ಲ, ಆರು ಎಕರೆ ಜಮೀನನ್ನು ಖರೀದಿ ತೆಗೆದುಕೊಂಡ ನಂತರ ಹಕ್ಕು ದಾಖಲೆ ಸಂಖ್ಯೆ ಮೂವತ್ತೊಂಬತ್ತು ಇಪ್ಪತ್ತರ ಪ್ರಕಾರ ಅಲ್ಲೇ ಆ ಉತ್ತಾರದಲ್ಲಿ ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರ ಪರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಬೈಲಹೊಂಗಲ್ ಅಂಥೇಳಿ ಪಹಣಿ ಪತ್ರಿಕೆ ಉತ್ತಾರ ತಯಾರಾಗ್ತೈತಿ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಉತ್ತಾರ ಹಂಗೆ ಇರ್ತೈತೆ ಅದು. ಇಪ್ಪತ್ತು ವರ್ಷದ ನಂತರ ಆ ಜಮೀನು ಮಾಲಕರು ಮತ್ತು ಈ ಭೂಗಳ ಅಧಿಕಾರಿಗಳು ಇವರೆಲ್ಲ ಸೇರ್ಕೊಂಡ ಇದನ್ನು ಪೋಡಿ ಮಾಡಿ ದು ಕ್ಷೇತ್ರ ದುರಸ್ತಿ ಮಾಡೋ ಅಂತ ಹೇಳ್ಕೆರೆ ಒಂದು ಹೊಂಚು ಹಾಕ್ತಾರೆ ಎಲ್ಲ ಕೂಡ್ಕೊಂಡ. ಹೊಂಚು ಹಾಕಿದ ನಂತರ ಅದ ಪೋಡಿ ತಾತ್ಕಾಲ ಪೋಡಿಗೆ ಒಂದು ಅರ್ಜಿ ತಯಾರು ಮಾಡ್ತಾರೆ. ಅವಾಗ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತಿ ಬೈಲಹೊಂಗಲಿ ಇವ್ರು ಏನು ಹೇಳ್ತಾರಂದ್ರೆ, ಇದು ಮಾನ್ಯ ರಾಜ್ಯಪಾಲರ ಹೆಸರಿನಿಂದ ಇರುವುದರಿಂದ ಇದಕ್ಕೆ ಸರ್ಕಾರದ ಪರವಾನಗಿ ನಮ್ಗೆ ಬೇಕಾಗ್ತತಿ, ರಾಜ್ಯಪಾಲರ ಸರ್ಕಾರದ ಅನುಮತಿ ಇಲ್ದೇ ಇದನ್ನು ತಾತ್ಕಾಲ ಪೋಡಿ ಮಾಡೋಕೆ ಬರೋದಿಲ್ಲ, ಅದಕ್ಕೆ ಇದಕ್ಕೆ ನಾನು ಒಪ್ಪಿಗಿಲ್ಲ ಅಂತ ಹೇಳ್ತಾರೆ. ಅವ್ರು ಅಗದಿ ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯನ ಹೇಳ್ತಾರೆ. ಇಷ್ಟಾದರೂ ಸಹಿತ ಇವ್ರೇನು ಮಾಡ್ತಾರಂದ್ರೆ, ಆ ಜಮೀನಿನಲ್ಲಿ ಇರ್ತಕ್ಕಂಥ ಎಷ್ಟು ಹಿಸ್ಸಾ ಮಾಲಕರಿದಾರೋ ಅವ್ರು ಯಾರ್ದೂ ಒಪ್ಪಿಗೆಯನ್ನು ಪಡೆಯದೆ ಜಮೀನು ಮಾಲಕರು ಒಬ್ಬರೇ ಸಹಿ ಮಾಡಿಬಿಟ್ಟು ಅದನ್ನು ತಾತ್ಕಾಲ ಪೋಡಿ ಮಾಡಿಬಿಡ್ತಾರೋ. ಈ ಒಂದು ದೊಡ್ಡ ಭ್ರಷ್ಟಾಚಾರದಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದ ಡಾಕ್ಟರ್ ನಿತೀಶ್ ಪಾಟೀಲ್ ಅವರು ಮತ್ತು ಶಿವಣ್ಣವ್ರಂಥೇಳಿ ಉಪನಿರ್ದೇಶಕರು ಡಿ ಡಿ ಎಲ್ ಆರ್ ಅವರು, ಮತ್ತು ನಾಗರಾಳ್ ಅಂಥೇಳಿ ತಹಶೀಲ್ದಾರ್ ಬೈಲಹೊಂಗಲ್, ಅದರಂತೆ ಶಶಿಧರ್ ಬಬಲಿ ಬಗಲಿ ಅಂಥೇಳಿ ಉಪವಿಭಾಗಾಧಿಕಾರಿ ಬೈಲಹೊಂಗಲ್, ಇವರೆಲ್ಲ ಸೇರ್ಕೊಂಡು ಅದನ್ನ ತಾತ್ಕಾಲ ಪೋಡಿ ಮಾಡಿ ಕ್ಷೇತ್ರ ದುರಸ್ತಿ ಮಾಡೇ ಬಿಡ್ತಾರೆ ಎಲ್ಲ ಕೂಡ್ಕೆರೆ. ಎಷ್ಟು ಮಾಡ್ತಾರಪ್ಪ ಅಂದ್ರೆ, ರಾಜ್ಯಪಾಲರ ಹೆಸರಲ್ಲೇ ಆರು ಎಕರೆ ಇದ್ದಂಥ ಜಮೀನ ಕೇವಲ ಮೂವತ್ತೇಳು ಗುಂಟೆ ಮಾಡಿ ಐದು ಎಕರೆ ಮೂರು ಗುಂಟೆ ಜಮೀನವನ್ನು ಇದನ್ನು ಮತ್ತು ಮಾಲೀಕರಿಗೆ ಉಳಿಸೆ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಒಂದು ಹಣಕಾಸಿನ ಅವ್ಯವಹಾರ ನಡೆದಿರ್ಬೋದು ಅಂತೇಳಿ ಎಲ್ಲ ಜನ ಮಾತಾಡ್ತಾರೆ. ಯಾಕಂದ್ರೆ ಬೆಳವಡಿಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ರೇಟ್ ಪ್ಲಾಟ್ದಲ್ಲಿ ಸಿಗ್ತಾ ಇಲ್ಲ. ಐದು ಎಕರೆ ಮೂರು ಗುಂಟೆ ಜಮೀನನ್ನು ರಾಜ್ಯಪಾಲರಿಗೆ ಟೋಪಿ ಹಾಕಿ ಆ ಇಂಥ ಅಧಿಕಾರಿಗಳು ಒಂದು ದಾಖಲೆ ಮಾಡಿದಾರಂತ ನಾನು ಹೇಳಿ ಬಯಸ್ತಾ ಇದ್ದೀನಿ. ಆದ್ದರಿಂದ ಇದಕ್ಕೆ ಮತ್ತೊಬ್ಬರು ಇದ್ದಾರೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ, ಅವರು ಜಿಲ್ಲಾಧಿಕಾರಿಗಳ ಸಲಹೆ ಕೊಡ್ತಾರೆ, ತಾವು ಕಾನೂನು ಸಲಹೆ ಎಲ್ಲಿಂದ ಎಂಥ ಸಲಹೆ ಕೊಡ್ತಾರೆ ಗೊತ್ತಿಲ್ಲ. ಇದು ರಾಜ್ಯಪಾಲರ ಹೆಸರಿನಿಂದ ಇರ್ತಕ್ಕಂಥ ಆಸ್ತಿಯನ್ನು ಇವತ್ತು ಕ್ಷೇತ್ರ ದುರಸ್ತಿ ಮಾಡ್ಬೇಕಾರೆ ಸರ್ಕಾರದ ಅನುಮತಿ ಬೇಕಾಗೈತಿ, ಎಲ್ಲರಿಗೂ ಗೊತ್ತೈತಿ, ಇದು ಹತ್ತನೇತೆ ಪಾಸಾದವ್ರಿಗೂ ಗೊತ್ತೈತಿ. ಆದರೆ ಅಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿರ್ತಕ್ಕಂಥ ಕಾನೂನು ಸಲಹೆಗಾರರ ಒಂದು ಕಾನೂನಿನ ಸಲಹೆ ಮೇರೆಗೆ ಇದನ್ನು ಮಾಡಿವಿ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಇಷ್ಟೆಲ್ಲ ಅವ್ಯವಹಾರ ಆದ ನಂತರ ಆ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಿಲ್ಲಾಧಿಕಾರಿಗಳು ಪತ್ರ ಬರೀತಾರೆ, ಈ ರೀತಿ ಖಾಸಗಿ ಅವರಿಗೆ ನಿವೇಶನ ಮಾಡಿ ಕೊಡುವಂಥದ್ದು ಒಂದು ಇದರಲ್ಲಿ ಕೆಲಸ ನಡೆದೈತಿ. ಆದ್ದರಿಂದ ಕೂಡಲೇ ಎರಡುನೂರ ಇಪ್ಪತ್ತೊಂದು ಬಾರ್ ಒಂದು ಬಾ ಈ ಸರ್ವೆ ನಂಬರ್ ಸಂಬಂಧಪಟ್ಟಂಥ ಎಲ್ಲ ಪ್ರಕ್ರಿಯೆಗಳನ್ನು ಹಿಸ್ಸಾ ಹೊಡಿಯೋದನ್ನ ಎಲ್ಲ ನಿಲ್ಲಿಸ್ಕ್ಯಾರೆ ಮೊದಲು ಹೆಂಗಿತ್ತು ಹಂಗೆ ಆರು ಎಕರೆ ಕ್ಷೇತ್ರವನ್ನು ಅಲ್ಲಿ ಸ್ಥಾಪಿಸಬೇಕಂತ ಹೇಳ್ಕ್ಯಾರೆ ಒಂದು ಪತ್ರ ಬರೆದ್ರು ಕೂಡ ಈ ಸಾಕಷ್ಟು ಹಣ ತಿಂದಂಥ ಜಿಲ್ಲಾಧಿಕಾರಿಗಳು ಇತರೆ ಎಲ್ಲ ಅಧಿಕಾರಿಗಳು ಆ ಮರುಸ್ಥಾಪನೆ ಮಾಡುವಂಥ ವ್ಯವಸ್ಥೆ ಮಾಡಲಿಲ್ಲ. ಹೀಗಾಗಿ ಇದು ರಾಜ್ಯಪಾಲರಿಗೆ ಒಂದು ಟೋಪಿ ಹಾಕಿದಂಥ ಕೆಲಸ ಅಂತ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಆದ್ದರಿಂದ ನಾನು ನಿನ್ನಿನ ದಿವಸ ಗೌರವಾನ್ವಿತ ರಾಜ್ಯಪಾಲರಿಗೆ ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಇನ್ನಿತರ ಎಲ್ಲ ಹಿರಿಯ ಅಧಿಕಾರಿಗಳು ಒಂದು ಪತ್ರ ಬರೆದಿದ್ದೀನಿ. ನೀವೇನಾದರೂ ಈ ರಾಜ್ಯಪಾಲರಿಗೆ ಮೋಸ ಮಾಡಿದಂಥ ಅಧಿಕಾರಿಗಳ ಮೇಲೆ ಅವರೇನು ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಸರ್ಕಾರ ಖಜಾನೆಗೆ ಹಾನಿ ಮಾಡಿದಾರೋ ಆ ಹಾನಿಯನ್ನೆಲ್ಲ ತುಂಬಿಸ್ಕೊಳ್ಳುವಂಥ ಕೆಲಸ ಮಾಡಿ ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು ಅಂತೇಳಿ ನಾನು ಸರ್ಕಾರಕ್ಕೊಂದು ದಾಖಲೆಗಳ ಸಮೇತ ಮೂವತ್ತೆಂಟು ಪುಟಗಳ ದಾಖಲೆಗಳ ಸಮೇತ ಸರ್ಕಾರಕ್ಕೊಂದು ಮನವಿ ಕೊಟ್ಟಿದ್ದೀನಿ. ಸರ್ಕಾರ ಏನಾದರೂ ಇವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಮಾಡದೇ ಇದ್ದಲ್ಲೇ ನಾನು ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತೇಳಿ ಮಾಧ್ಯಮ ಸ್ನೇಹಿತರ ಮುಖಾಂತರ ಇವತ್ತು ನಾ ರಾಜ್ಯ ಜನರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಏನಾಗಿದೆಪ್ಪ ಅಂದ್ರೆ ಈ ರಾಜ್ಯಪಾಲರ ಹೆಸರಿನಲ್ಲಿ ಇರ್ತಕ್ಕಂಥ ಜಮೀನವನ್ನು ಈ ಅಧಿಕಾರಿಗಳು ಕಬಳಿಸಿದಾರಂದ್ರೆ ಇವ್ರು ಎಷ್ಟು ಮುಂದೆ ಹೋಗಿರ್ಬೋದು, ಇವ್ರು ಎಷ್ಟು ಈ ರಾಜಕಾರಣಿಗಳ ಬೆಂಬಲ ಇರ್ಬೋದು, ಇದನ್ನೆಲ್ಲ ನೋಡಿದ್ರೆ ಅನಿಸ್ತೈತಿ. ಈ ರಾಜ್ಯದಲ್ಲಿ ರಾಜ್ಯಪಾಲರ ಜಮೀನು ಹೊಡೆದಾರ ಅಂದರೆ ಕಂದಾಯ ಸಚಿವರು ಅದಾರ ಅಥವಾ ಕಂದಾಯ ಇಲಾಖೆ ಹಿರಿಯ ಹಿರಿಯ ಅಧಿಕಾರಿಗಳು ಅದಾರಿಲ್ಲೋ, ಚೀಫ್ ಸೆಕ್ರೆಟರಿ ಏನು ಮಾಡ್ತಿದ್ದಾರೆ ಇಲ್ಲಿ, ಇದೆಲ್ಲ ಸುದ್ದಿ ಗೊತ್ತಾಗಿ ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಲಿಲ್ಲ ಅಂದ್ರೆ ಇವ್ರು ಇರ್ಬೇಕು ಯಾಕಂತೇಳಿ ಸಾರ್ವಜನಿಕರ ಪ್ರಶ್ನೆ. ಆದ್ದರಿಂದ ಇನ್ನು ಮುಂದೆ ನಾನು ಇವ್ರು ಏನಾದರೂ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ಲಂತ ಮಾಡ್ತಾನೆ ಅಂತೇಳಿ ಬೈತಾ ಇದ್ದೀನಿ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ತಾವೇನಾರು ಕೇಳಿದ್ರೆ ಕೇಳ್ಬೋದು.